Hi, hello, welcome back to my channel ನಿಮ್ಮನೆ ಮಗಳು. ಒಂದೊಂದು ಟೈಮು ಅಟ್ ಅ ಟೈಮ್ ಒಂದೇ ಫಂಕ್ಷನ್, ಎರಡೆರಡು ಫಂಕ್ಷನ್ ಒಂದೇ ಸಾರಿ ಬರುತ್ತೆ. ಒಂದೊಂದು ಸಾರಿ ಖುಷಿನೂ ಆಗುತ್ತೆ, ಎರಡೂ ಒಂದೇ ದಿನ ಬಂತಲ್ಲ ಅಂತ. ಒಂದೊಂದು ಸಾರಿ ಅದೆಲ್ಲ ರೆಡಿ ಆಗೋಷ್ಟರಲ್ಲಿ, ಎಲ್ಲ ಸದರೋ ಅಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಸೊ ಅದೇ ಪರಿಸ್ಥಿತಿ ಇವತ್ತು ನಂದು ಕೂಡ. ಇವಾಗ ಸ್ವಲ್ಪ ಮನೆ ಕೆಲಸ ಸ್ವಲ್ಪ ಮಾಡ್ಕೊಳ್ಳೋಣ ಅಂದರೆ ಅದು ಇದು ಫಂಕ್ಷನ್ ಸ್ವಲ್ಪ ಇತ್ತು. ಸೊ ಅಟೆಂಡ್ ಮಾಡೋಣ ಅಂತ ಹೇಳಿ ನಾನು ಕೂಡ ರೆಡಿ ಆಗಿದ್ದೀನಿ. ಶ್ರೀಮಂತನ ಆಗಿರೋದ್ರಿಂದ ನಾನು ಸಿಂಪಲ್ಲಾಗೆ ರೆಡಿ ಆಗಿದ್ದೀನಿ. ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ಈ ಸ್ಯಾರಿ ಹಾಕ್ಕೊಂಡು, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಇನ್ನು ಇವ್ರು ಹೇಗೆ ನಮಗೆ ಪರಿಚಯ ಅಂದರೆ, ಹಿಂಗೆ ರಿಲೇಷನ್ನಲ್ಲ, ಸವಿತಕ್ಕ ಅವ್ರ ಮನೆ ಪಕ್ಕ ಇದ್ದಿದ್ದು ಇವರು ಕೂಡ. ಸೊ ತುಂಬ ಚೆನ್ನಾಗಿ ಮಾತಾಡೋರು. ಯಾವಾಗಾದರೂ ಒಂದು ಸತಿ ಹೋದರೂ ಕೂಡ ತುಂಬ ಚೆನ್ನಾಗಿ ಭಾವಿಸೋರು ಅವರು ಕೂಡ. ದೂರ ಇದ್ರೇ ಆ ಸಂಬಂಧ ಗಟ್ಟಿ ಅಂತ ಹೇಳ್ತಾರಲ್ಲ, ಅಷ್ಟು ಚೆನ್ನಾಗಿ ನಾವೇನಾನ ಕೂಗಿದ್ರೆ ಅವ್ರು ಬರ್ತಾಯಿದ್ರು, ಅವ್ರೇನಾನ ಕೂಗಿದ್ರೆ ನಾವು ಹೋಗ್ತಾಯಿದ್ವಿ. ಮತ್ತು ಏನಾದರೂ ಮನೇಲಿ ಅರ್ಶಿನ ಕುಂಕುಮಕ್ಕೆ ಕೂಗ್ತಾಯಿದ್ವಿ, ಅವ್ರ ಮನೇಲಿ ಕೂಡ ಏನಾದರೂ ಇದ್ದರೆ ಅವರು ಕೂಗ್ತಾಯಿದ್ರು. ನಾವು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಹೋಗ್ತಾಯಿದ್ವಿ, ಬರ್ತಾಯಿದ್ವಿ. ಹಾಗಾಗಿ ಅವರು ಪರಿಚಯ, ತುಂಬ ಪರಿಚಯ ಅಂತ ಹೇಳ್ಬೋದು. ಅಂದರೆ ರೆಗ್ಯುಲರಾಗಿ ಏನು ಮಾತಾಡಲ್ಲ, ಸ್ವಲ್ಪ ದೂರದ ದೂರದ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ಸವಿತಕ್ಕನವ್ರಿಗೆ ಸ್ವಲ್ಪ ಹೆಚ್ಚು ಪರಿಚಯ ಇವರು. ಆವತ್ತಿಂದ ಒಂದು 15 ವರ್ಷದಿಂದ ಗೊತ್ತು ಅವರು. ನಮಗೆ ಬೆಂಗಳೂರಿಗೆ ಬಂದಾಗಿಂದ ನಮಗೆ ಪರಿಚಯ ಆಗಿರೋದು. ಸೊ ಹಾಗಾಗಿ ಇವ್ರದ್ದೊಂದು ಫಂಕ್ಷನ್ ಇತ್ತು, ಸೀಮಂತದ್ದು ಫಂಕ್ಷನ್ನು. ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ, ನಮಗೆಲ್ಲದಕ್ಕೂ ಬರ್ತಾರೆ ಪಾಪ, ಹಾಗಾಗಿ ಮಿಸ್ ಮಾಡಬಾರ್ದಲ್ಲ, ನಮಗೆ ಬರೋರ್ಗೆ ನಾವು ಹೋಗಬೇಕು, ಹಾಗಾಗಿ ಹೋಗಿ ಬರೋಣ ಅಂತ ಬಂದಿದ್ದೀವಿ. ನನಗೇನು ಆಶ್ಚರ್ಯ ಅಂದರೆ, ನಾನು ಫಸ್ಟ್ ಟೈಮು ಸೀಮಂತ ಶಾಸ್ತ್ರದಲ್ಲಿ ನಾನ್ ವೆಜ್ ಮಾಡಿದರು. ನಾನ್ ವೆಜ್ಜು ವೆಜ್ಜು ಎರಡೂ ಇತ್ತು. ನಾನ್ ವೆಜ್ ತಿನ್ನೋರು ನಾನ್ ವೆಜ್ಜು, ವೆಜ್ ತಿನ್ನೋರು ವೆಜ್ಜು. ನಾನ್ ವೆಜ್ ಮಾಡ್ತಾರಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಸೊ ಎಲ್ಲರೂ ಹೇಳಿದ್ರು, ಇಲ್ಲ ನಾನ್ ವೆಜ್ ಮಾಡ್ತಾರೆ, ಮಾಡೋರು ಮಾಡ್ತಾರೆ, ಮಾಡ್ತಿದ್ದೋರು ಇಲ್ಲ ಅಷ್ಟೇ ಅಂತಂದರು. ನನಗೆ ಇವತ್ತು ಒಂಚೂರು ಆಶ್ಚರ್ಯ ಅನಿಸ್ತು, ನಾನ್ ವೆಜ್ಜು ಮಾಡ್ತಾರಾ ಅಂತ. ನಾವು ನಾನ್ ವೆಜ್ಜೇ ತಿಂದ್ರಿ, ಯಾಕಂದರೆ ಸಂಡೇ ಬೇರೆ ಆಗಿತ್ತಲ್ಲ, ಹಾಗಾಗಿ ಪೂಜೆ ಬೆಳಗ್ಗೆನೇ ಆಗಿತ್ತು. ಸೊ ಹಾಗಾಗಿ ನಾನ್ ವೆಜ್ಜೇ ತಿಂದ್ರಿ ನಾವು ಕೂಡ. ಊಟ ಕೂಡ ತುಂಬ ಚೆನ್ನಾಗಿತ್ತು. ಸೊ ಒಂಥರ ಆರಾಮಾಗಿ ಕಾಮಾಗಿ ಬೇಗ ಹೋಗಿ ಬೇಗನೆ ಬಂದ್ವಿ ಅಂತ ಹೇಳ್ಬೋದು. ಕಾಮಾಗಿ ಹೋಗಿ ಕಾಮಾಗಿ ಬಂದ್ವಿ. ತುಂಬ ಚೆನ್ನಾಗಿತ್ತು ಫಂಕ್ಷನ್, ಸಿಂಪಲ್ಲಾಗಿ ಸೈಲೆಂಟಾಗಿ ನೀಟಾಗಿ ಆಯಿತು. ಇನ್ನು ಫೈನಲಾಗಿ ಇದ್ದೇ ಇರುತ್ತಲ್ಲ ನಮ್ಮದು ಫೋಟೋ, ಎಲ್ಲೋದ್ರೂ ಮಿಸ್ ಆಗಲ್ಲ ನಮ್ಮ ಫೋಟೋಸ್ ತೆಗಿಯೋದು. ಹಾಗಾಗಿ ಫೋಟೋಸ್ ಅಲ್ಲಿ ಕೂಡ ಸ್ಟೇಜ್ ಮೇಲೆ ಕೂಡ ತೆಗೆಸ್ಕೊಂಡ್ರಿ. ಮತ್ತು ನಾವು ಪರ್ಸ್ನಲ್ಲಾಗಿ ಸೆಲ್ಫೀಸು ಫೋಟೋಸು ಎಲ್ಲ ತೆಕ್ಕೊಂಡು ಬಂದ್ವಿ. ಮತ್ತು ಅಷ್ಟೇ, ಊಟ ಮಾಡಿ ಹೊರಟ್ಬಿಟ್ವಿ. ಜಾಸ್ತಿ ಹೊತ್ತೇನು ನಾವಿರಲಿಲ್ಲ. ನಾನು ಹೇಳಿದ್ನಲ್ಲ ಅಟ್ ಎ ಟೈಮ್ ಎರಡು ಫಂಕ್ಷನ್ಸ್ ಬರುತ್ತೆ ಅಂತ. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ರಿ, ಟೀ ಇಟ್ಕೊಂಡು ಕುಡಿದು ಸ್ವಲ್ಪ ಹೊತ್ತು, ಆವಾಗ ಸ್ವಲ್ಪ ಮೈಂಡ್ ಫ್ರೀ ಆಯಿತು ನಮಗೆ.
ಇವಾಗ ನಾನು ಸೀರೆ ಮಡ್ಚ್ಕೊತಾ ಇದ್ದೀನಿ, ಯಾಕಂದರೆ ಬಾರ್ಡ್ರ್ ಸೀರೆ ಆಗಿರೋದ್ರಿಂದ ಅದು ಸರಿಯಾಗಿ ಕೂತ್ಕೊಳ್ಳಲ್ಲ. ಬೇಗನೆ ನಾವು ಸ್ಯಾರೀಸ್ ಎಲ್ಲ ನೀಟಾಗಿ ಮಡಚಿ ಇಟ್ಕೊಂಬಿಟ್ರೆ, ಸರಿ ನೆರಿಗೆ ಇಟ್ಕೊಂಬಿಟ್ರೆ ನೀಟಾಗಿ ವೇರ್ ಮಾಡ್ಬೋದು ಅಂತ ನಾನು ಫಸ್ಟೇ ಇಟ್ಕೊಂಬಿಡ್ತೀನಿ ಆ ಥರ ಸೀರೆಗಳಿಗೆಲ್ಲ. ಸೊ ನಾನು ಮದುವೆಗೆ ಹೋಗ್ತಾಯಿದ್ದೀನಿ, ಎಲ್ಲರೂ ಬರ್ತಾಯಿದ್ದೀನಿ. ನಮ್ಮ ಸ್ವಲ್ಪ ಕ್ಲೋಸ್ ರಿಲೇಷನ್ ಅಂತ ಹೇಳ್ಬೋದು, ಅದಕ್ಕೋಸ್ಕರನೇ ನಮ್ಮ ಚಿಕ್ಕಮ್ಮವರೆಲ್ಲ ಬಂದಿದ್ದಾರೆ. ಬೆಂಗಳೂರಲ್ಲೇ ಮದುವೆ ಬಂದು, ಹಾಗಾಗಿ ಎಲ್ಲ ಮನೆಗೆ ಬಂದರು. ಇಲ್ಲಿಂದನೇ ಹೋಗ್ಬೋದು, ನಮ್ಮನ್ನು ನೋಡ್ದಂಗೆ ಆಗುತ್ತೆ ಅಂತ ಡೈರೆಕ್ಟು ಮನೆಗೆ ಬಂದರು. ರೆಡಿಯಾಗೋಕೆ ಕೂಡ ಈಸಿಯಾಗಿ ಆಗುತ್ತಲ್ಲ ಇಲ್ಲಿಗೆ ಬಂದರೆ ಅಂತ ಹೇಳಿ, ಮತ್ತು ಅಲ್ಲಿ ಛತ್ರದಲ್ಲೆಲ್ಲ ರಾಮಾಯಣ ಯಾಕೆ ಅಂತ ಹೇಳಿ ಇಲ್ಲಿಗೆ ಬಂದರು. ಎಲ್ಲರೂ ರೆಡಿ ಆಗಿದ್ದೀವಿ, ಕುತ್ಕೊಂಡಿದ್ದೀವಿ ಮಾತಾಡಿಕೊಂಡು. ಸ್ವಲ್ಪ ಟೈಮ್ ಇತ್ತು, ಸ್ವಲ್ಪ ಕ್ಯಾಬ್ ಕೂಡ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ ನಾವು ಕೂಡ. ನಮ್ಮ ಚಿಕ್ಕಮ್ಮ ಪೆರೇಸಂದ್ರ ಅಂದರೆ ಚಿಕ್ಕಬಳ್ಳಾಪುರದ ಹತ್ರ ಇರುತ್ತೆ ಅದು, ಅಲ್ಲಿಂದ ಚಕ್ಲಿ ನಿಪ್ಪಟ್ಟೆಲ್ಲ ತಂದಿದ್ದರು. ಅಲ್ಲೇ ಮಾಡಿ ಅಲ್ಲೇ ಮಾರ್ತಾರೆ ಅವರು, ಫ್ರೆಶ್ಶಾಗಿ ಸಿಗುತ್ತೆ, ಎಷ್ಟು ಚೆನ್ನಾಗಿರುತ್ತೋ ಅದು. ಚಕ್ಲಿ ನಿಪ್ಪಟ್ಟು ಎರಡೂ ಚೆನ್ನಾಗಿರುತ್ತೆ. ನನಗೆ ಚಕ್ಲಿ ಇಷ್ಟ, ಹಾಗಾಗಿ ಅವ್ರು ನನ್ನ ಪ್ರತಿ ಸಾರಿ ಬಂದಾಗ ಕೂಡ ಅವೆರಡು ತೊಗೊಂಡೇ ಬರ್ತಾರೆ. ಅದನ್ನು ತಿಂತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಅದು ಟೇಸ್ಟ್. ನೀವೆಲ್ಲಾದರೂ ಆ ಕಡೆ ಹೋದರೆ ಅದನ್ನು ಟೇಸ್ಟ್ ಮಾಡಬೇಕು. ಬುಟ್ಟಿಲಿ ಇಟ್ಕೊಂಡು ಈ ಪ್ರತಿ ಒಂದು ಕಡೆ ಕೂಡ, ಒಂದೇ ಹತ್ರ ಅಲ್ಲ, ಪೆರೇಸಂದ್ರ ಹತ್ರ ಹೋಗಿದ ತಕ್ಷಣ ಸಾಕು, ಎಲ್ಲ ಕಡೆ ಇಟ್ಕೊಂಡು ಮಾರ್ತಾ ಇರ್ತಾರೆ. ಅಂದರೆ ಚಿಕ್ಕಬಳ್ಳಾಪುರದಲ್ಲೆಲ್ಲ ಏನು ಮಾರಲ್ಲ, ಪೆರೇಸಂದ್ರದಲ್ಲಿ ಪಕ್ಕ ಇರುತ್ತೆ ಚಕ್ಲಿ ನಿಪ್ಪಟ್ಟು ಎಲ್ಲ ಬುಟ್ಟಿಲಿ ಇಟ್ಕೊಂಡು ಮಾರ್ತಾ ಇರ್ತಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನಮಗೂ ಟೈಮ್ ಆಯಿತು, ಹಾಗಾಗಿ ನಾವು ಹೊರಟ್ರಿ. ಕ್ಯಾಬ್ ಕೂಡ ಬಂತು ಕರೆಕ್ಟ್ ಟೈಮ್ಗೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you, bye.